ನಮಸ್ತೆ ಎಲ್ಲರಿಗೂ. ಇದು ಬಂದು ಭಾನುವಾರದ Mini vlog ಆಗಿರುತ್ತೆ. ನಂದು ನಿನ್ನೆದು ಪೂರ್ತಿ ಲೆಂತಿ ವಿಡಿಯೋ ಆಗಿರ್ಬೋದು, Mini vlog ಆಗಿರ್ಬೋದು, ಮೊನ್ನೆದು ಯಾರ್ಯಾರು ನೋಡಿರ್ತೀರ ಎಲ್ಲರಿಗೂ ಗೊತ್ತಿರುತ್ತೆ ನಾನು ಭಾನುವಾರದ್ದು ಯಾವುದು ವ್ಲಾಗ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ನಾವಿನ್ನು ನಮ್ಮ ಮಾವನ ಮನೇಲೇ ಇದ್ವಿ. ಸೊ ಬೆಳಿಗ್ಗೆ ನಿನ್ನೆ ನೈಟು ಪೂರ್ತಿ ಚಕ್ಲಿ ಎಲ್ಲ ಮುಗಿಸಿ ಎಲ್ಲ ಮಾಡಿದ್ವಿ. ಬೆಳಿಗ್ಗೆ ಎದ್ದು ಅದು ನೈಟು ನಾನ್ ವೆಜ್ ತಿಂದಿದ್ರಿಂದ ಗೀ ರೈಸು ಮತ್ತು ಚಿಕನ್ ಚಿಲ್ಲಿ ಚಿಕನ್ ತಿಂದಿದ್ರಿಂದ ನಾನ್ ವೆಜ್ ಆಗಿರೋದ್ರಿಂದ ಬೆಳಿಗ್ಗೆ ಎದ್ದು ಎಲ್ಲರೂ ಸ್ನಾನ ಮಾಡಿದ್ವಿ. ಎಲ್ಲರೂ ಸ್ನಾನ ಮಾಡಿ ಇನ್ನು ನುಪ್ಪಟ್ಟು ಕೋಡ್ಬಳೆ ಬೇಯಿಸೋದಿತ್ತು. ಬೆಳಿಗ್ಗೆ ಎದ್ದು ಟಿಫನ್ ಕೂಡ ಮಾಡಲಿಲ್ಲ. ಫಸ್ಟು ಟಿಫನ್ ಲೇಟಾದರೂ ಪರವಾಗಿಲ್ಲ, ಫಸ್ಟು ತಿಂಡಿ ಮುಗಿಸೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಕೋಡ್ಬಳೆ ಮತ್ತು ನುಪ್ಪಟ್ಟು ಎರಡನ್ನೂ ಮುಗಿಸ್ಕೊಬಿಟ್ವಿ. ಎರಡನ್ನೂ ಮುಗಿಸಿ ಆಮೇಲೆ ಟಿಫನ್ ಎಲ್ಲ ತಿಂದು ಸ್ವಲ್ಪ ಟೀ ಕುಡಿದು ಟಿಫನ್ ಎಲ್ಲ ತಿಂದು ಆಮೇಲೆ ನೆಕ್ಸ್ಟು ಇನ್ನು ಖಾರ ಎಲ್ಲ ಮುಗೀತು. ಇನ್ನು ನೆಕ್ಸ್ಟು ಸೀನೆ ಬ್ಯಾಲೆನ್ಸ್ ಇರೋದು, ಏನದು ಕಜ್ಜಾಯ ಮತ್ತು ಚಿಕ್ಕಿನ ಉಂಡೆ ಮತ್ತು ಕರ್ಜಿಕಾಯಿ, ಇದು ಮೂರು ಬ್ಯಾಲೆನ್ಸ್ ಇರೋದು ಅಂತ ಹೇಳ್ಬಿಟ್ಟು ಫಸ್ಟು ಖಾರ ಎಲ್ಲ ಮುಗಿಸ್ಕೊಂಬಿಟ್ವಿ. ಆಮೇಲೆ ಟಿಫನ್ ಎಲ್ಲ ತಿಂದಾದಮೇಲೆ ನೆಕ್ಸ್ಟು ಮತ್ತೆ ಇನ್ನೊಂದು ಟ್ರಿಪ್ ಮೇಲೆ ಬಂದು ಮತ್ತೆ ಫ್ರೆಶ್ ಆಗಿರೋ ಆಯಿಲ್ ಹಾಕಿ, ಏನಕ್ಕಂದರೆ ಅದು ಖಾರ ಅಲ್ವಾ, ಚಕ್ಲಿ ಕೋಡ್ಬಳೆ ನುಪ್ಪಿಟ್ಟು ನೆನ್ನೆಯಿಂದ ನಾವು ಬೇಯಿಸ್ತಿದ್ದಿದ್ದು. ಸೊ ಅದಕ್ಕೇ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಬೇರೆ ಎಣ್ಣೆ ಹಾಕಿ ಹೊಸ್ದಾಗಿ ಆಯಿಲ್ ಹಾಕಿ ಆಮೇಲೆ ನೆಕ್ಸ್ಟು ಕಜ್ಜಾಯನ ಫಸ್ಟು ಮಾಡ್ಕೊಬಿಟ್ವಿ. ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಆಸಮಾಗಿ ಬಂತು ತಿಂಡಿಗಳು, ಯಾವುದೂ ಕೆಡಲಿಲ್ಲ. ಅದೇ ಒಂದು ಒಳ್ಳೆ ಮನಸ್ಸಿಂದ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್ಲು ಅಂತ ಹೇಳ್ಬೋದು. ನಾವು ಜಸ್ಟ್ ಒಂದು ಪಾವು ಎರಡು ಪಾವು ಹಾಕ್ಕೊಂಡು ನಾವು ಮಾಡ್ಕೋತಿದ್ವಿ. ನಾವು 10-15 ಸೇರು ಹಾಕಿ ನಾವು ಮಾಡಿದವರೇ ಅಲ್ಲ. ಒಂದೊಂದು ಪಾವು ಹಾಕೊಂಡು ಮಾಡ್ತಿರೋರು ಇವತ್ತು ಒಂದೊಂದು ಕುಕ್ಕೆ ತಿಂಡಿ ಬೇಯಿಸೋಷ್ಟು ನಾವು ಇದಾಗಿದ್ದೀವಿ ಅಂತ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತ ಅನಿಸುತ್ತೆ. ಎಲ್ಲನೂ ಚೆನ್ನಾಗಿ ಬಂತು, ಅದೇ ಒಂದು ಖುಷಿ. ಒಳ್ಳೆ ಮನಸ್ಸಿಂದ ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್ಲು ಅಂತ ಹೇಳ್ಬೋದು. ಆಮೇಲೆ ಚಿಕ್ಕಿನ ಉಂಡೆ ಮಾಡಿ ಎಲ್ಲ ಪ್ರತಿಯೊಂದು ಮಾಡಿ ಮುಗಿಸಿದ್ವಿ. ಎಲ್ಲ ತಿಂಡಿನೂ ಆಸಮಾಗಿ ಬಂತು ಒಟ್ಟಿನಲ್ಲಿ ಟೋಟಲಾಗಿ ಹೇಳಬೇಕು ಅಂದರೆ. ಇವತ್ತಿಂದು ಕೂಡ ಪೂರ್ತಿ ಲೆಂತಿ ವಿಡಿಯೋ ಬಂದು ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ಹೋಗಿ ಬೇಕಾದರೆ ಚೆಕ್ಔಟ್ ಮಾಡ್ಬೋದು. ತಿಂಡಿ ಎಲ್ಲ ಮಾಡಿ ಮುಗಿಸಿದ ಮೇಲೆ ಇವತ್ತು ಕೂಡ ಊಟಕ್ಕೆ ನಾನ್ ವೆಜ್ ಮಾಡಿದರು, ಚಿಕನ್ ಸಾಂಬಾರು ಅನ್ನ ಮಾಡಿದರು. ಊಟ ಮಾಡಿಕೊಂಡು ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಸಂಜೆ 6 ಗಂಟೆ ಅಷ್ಟೊತ್ತಿಗೆಲ್ಲ ತಿಂಡಿ ಮುಗೀತು. ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಕಾರ್ ಬುಕ್ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಮಾವ ನಾನೇ ಕರ್ಕೊಂಡೋಗಿ ಬಿಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಮಾವನೇ ಕರ್ಕೊಂಬಂದು ಬಿಟ್ಟು ಹೋದರು ಮನೆ ಹತ್ರ. ನಿಜವಾಗ್ಲೂ ಎಲ್ಲ ತುಂಬ ಚೆನ್ನಾಗಾಯಿತು. ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching.